ರಾಮದುರ್ಗದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸರ್ಕಾರಿ ಹೈಸ್ಕೂಲಿನಲ್ಲಿ ಇಪ್ಪತ್ತೆರಡನೇ ಕುಟುಂಬ ಹಾಗೂ ಪೋಷಕರ ಸಂವೇದನಾಶೀಲತಾ ಕಾರ್ಯಾಗಾರವು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮಕ್ಕೆ ಸಮುದಾಯದ ಉತ್ತಮ ಪ್ರತಿಕ್ರಿಯೆ ದೊರೆತಿದ್ದು, ಹಲವು ಗಣ್ಯ ವ್ಯಕ್ತಿಗಳ ಸಾನ್ನಿಧ್ಯದಿಂದ ಕಾರ್ಯಕ್ರಮ ಮತ್ತಷ್ಟು ಅರ್ಥಪೂರ್ಣವಾಗಿ ನಡೆಯಿತು. ಎನ್ಎಸ್ಪಿ ಸರ್ಕಾರಿ ಹೈಸ್ಕೂಲ್ನ ಮುಖ್ಯಾಧ್ಯಾಪಕರಾದ ಜಿಸಿ ಶೀಲವಂತ ಮಠ್, ಮಧ್ಯಾಹ್ನ ಭೋಜನ ತಾಲೂಕು ಅಧಿಕಾರಿಯಾದ ರಾಜಶೇಖರ್ ಹಿರೇಮಠ್ ಹಾಗೂ ರಾಮದುರ್ಗ ತಾಲೂಕಿನ ಪತ್ರಕರ್ತರಾದ ಈರಪ್ಪ ಕಲ್ಯಾಣಿಯವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅಮೂಲ್ಯ ಸಲಹೆಗಳು ಮತ್ತು ಅನುಭವಗಳನ್ನು ಹಂಚಿಕೊಂಡರು. ಮಕ್ಕಳು ವಿಶೇಷ ಅಗತ್ಯಗಳನ್ನು ಹೊಂದಿರುವ ಪರಿಸ್ಥಿತಿಯಲ್ಲಿ ಪೋಷಕರು ಅವರ ಬೆಳವಣಿಗೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಎಂದು ಅವರು ಒತ್ತಿ ಹೇಳಿದರು. ಬೆಳಗಾವಿಯ ಎಸ್ಪಿಐಎಫ್ ಯೋಜನೆಯ ಸಂಯೋಜಕಿಯಾಗಿರುವ ಶ್ರೀಮತಿ ಶಹೀದಾ ಮುಲ್ತಾನಿ ಹಾಗೂ ವಿಶೇಷ ಶಿಕ್ಷಕರಾದ ಶುಭಂ ಕಿಟ್ಟೂರು ಮತ್ತು ಅನಿಲ್ ರಾಠೋಡ್ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಒಟ್ಟು ನೂರ ಇಪ್ಪತ್ತು ಮಂದಿ ಪೋಷಕರು ಕಾರ್ಯಾಗಾರದಲ್ಲಿ ಭಾಗವಹಿಸಿ ಒಳಗೊಂಡ ಶಿಕ್ಷಣದ ಮಹತ್ವ ಮತ್ತು ಮಕ್ಕಳ ಆರೈಕೆಯಲ್ಲಿ ಪೋಷಕರ ಪಾತ್ರ ಕುರಿತು ನೀಡಲಾದ ಮಾರ್ಗದರ್ಶನವನ್ನು ಗಮನಪೂರ್ವಕವಾಗಿ ಆಲಿಸಿದರು. ಕಾರ್ಯಾಗಾರದ ಅವಧಿಯಲ್ಲಿ ಶ್ರೀಮತಿ ಶಹೀದಾ ಮುಲ್ತಾನಿಯವರು ಅಂಗವೈಕಲ್ಯದ ಅರ್ಥವನ್ನು ವಿವರಿಸಿ, ಎರಡು ಸಾವಿರದ ಹದಿನಾರರ ಅಂಗವೈಕಲ್ಯ ಹಕ್ಕುಗಳ ಕಾಯ್ದೆಯಡಿ ಗುರುತಿಸಲಾದ ಇಪ್ಪತ್ತೊಂದು ವಿಧದ ಅಂಗವೈಕಲ್ಯಗಳನ್ನು ಸಮಗ್ರವಾಗಿ ವಿವರಿಸಿದರು. ಅಂಗವಿಕಲರಿಗೆ ಸರ್ಕಾರ ನೀಡಿರುವ ಹಕ್ಕುಗಳು, ಸೌಲಭ್ಯಗಳು ಮತ್ತು ವಿವಿಧ ಬೆಂಬಲ ವ್ಯವಸ್ಥೆಗಳ ಕುರಿತು ಮಾಹಿತಿಯನ್ನು ನೀಡಿದರು. ಪೋಷಕರು ಈ ಸೌಲಭ್ಯಗಳನ್ನು ಸರಿಯಾಗಿ ಬಳಸಿಕೊಳ್ಳಬೇಕು ಎಂದು ಹೇಳಿದರು. ನಂತರ ಅವರು ಸಮರ್ಥನಂ ಟ್ರಸ್ಟ್ ಫಾರ್ the disabled ಸಂಸ್ಥೆಯ ಧ್ಯೇಯ, ಅದರ ವಿವಿಧ ಶಾಖೆಗಳು ಮತ್ತು ಸಂಸ್ಥಾಪಕರ ಪ್ರೇರಣಾದಾಯಕ ಕಥೆಯನ್ನು ಸಂಕ್ಷಿಪ್ತವಾಗಿ ಪರಿಚಯಿಸಿದರು. ಎಸ್ಪಿಐಎಫ್ ಸಮಗ್ರ ಶಿಶು ಶಿಕ್ಷಣ ಸಮಾವೇಶಿತ ಶಿಕ್ಷಣ ಯೋಜನೆಯ ಕುರಿತು ಮತ್ತು ಟ್ರಸ್ಟ್ ಮೂಲಕ ನಡೆಸಲಾಗುತ್ತಿರುವ ಲರ್ನಿಂಗ್ ರಿಸೋರ್ಸ್ ಸೆಂಟರ್ ತರಬೇತಿಗಳು ಶಿಕ್ಷಕರ ಕೌಶಲ್ಯ ವೃದ್ಧಿಗೆ ಹೇಗೆ ಸಹಕಾರಿಯಾಗಿವೆ ಎನ್ನುವುದನ್ನು ವಿವರಿಸಿದರು. ಮಧ್ಯಾಹ್ನದ ಭೋಜನ ಅಧಿಕಾರಿಯಾಗಿರುವ ರಾಜಶೇಖರ್ ಹಿರೇಮಠ್ ಮತ್ತು ಎನ್ಎಸ್ಪಿ ಶಾಲೆಯ ಮುಖ್ಯಾಧ್ಯಾಪಕರಾದ ಶ್ರೀ ಶೀಲವಂತ ಮಠ ಅವರು ಸಮರ್ಥನಂ ಟ್ರಸ್ಟ್ ಮತ್ತು ಎಸ್ಪಿಐಎಎಫ್ ಸಂಸ್ಥೆಗಳು ಉತ್ತಮ ಗುಣಮಟ್ಟದ ಸಹಾಯಕ ಉಪಕರಣಗಳನ್ನು ವಿತರಿಸುವುದು ಮತ್ತು ನಿಯಮಿತ ಫಾಲೋಅಪ್ಗಳ ಮೂಲಕ ಮಕ್ಕಳ ಪ್ರಗತಿಯನ್ನು ಗಮನಿಸುವುದಕ್ಕಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು. ಎಸ್ಪಿಐಎಎಫ್ ಯೋಜನೆ ಮಕ್ಕಳಿಗೆ ಶೈಕ್ಷಣಿಕ ಹಾಗೂ ವೈಯಕ್ತಿಕ ಬೆಳವಣಿಗೆಗಾಗಿ ದೃಢವಾದ ಬೆಂಬಲವಾಗಿ ಪರಿಣಮಿಸಿದೆ ಎಂದು ಅವರು ಹೇಳಿದರು. ಇನ್ನು ವಿಶೇಷ ಶಿಕ್ಷಕರ ಮತ್ತು ಯೋಜನಾ ತಂಡದ ನಿಷ್ಠಾವಂತ ಸೇವೆಯನ್ನು ಅವರು ಶ್ಲಾಘಿಸಿದರು.
ಕಾರ್ಯಕ್ರಮದ ಕೊನೆಯಲ್ಲಿ ಅನಿಲ್ ರಾಠೋಡ್ ಅವರು ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ, ಎಲ್ಲ ಅತಿಥಿಗಳು, ಪೋಷಕರು ಮತ್ತು ಭಾಗವಹಿಸಿದವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಪೋಷಕರು ತೋರಿದ ಆಸಕ್ತಿ ಮತ್ತು ಸಹಕಾರವನ್ನು ಮೆಚ್ಚಿ, ಮಕ್ಕಳ ಸಮಗ್ರ ಬೆಳವಣಿಗೆಗಾಗಿ ಶಾಲೆ ಮತ್ತು ಬೆಂಬಲಿತ ಸಂಸ್ಥೆಗಳೊಂದಿಗೆ ನಿರಂತರವಾಗಿ ಜೊತೆಗಿರಲು ಅವರಿಗೆ ಮನವಿ ಮಾಡಿದರು. ಒಟ್ಟಾರೆ ಕಾರ್ಯಾಗಾರ ಅತ್ಯಂತ ಅರ್ಥಪೂರ್ಣ, ಮಾಹಿತಿಪೂರ್ಣ ಮತ್ತು ಪರಿಣಾಮಕಾರಿಯಾಗಿ ನಡೆಯಿತು. ಪೋಷಕರಲ್ಲಿ ಜಾಗೃತಿ ಮೂಡಿಸಿ, ವಿಶೇಷ ಅಗತ್ಯಗಳಿರುವ ಮಕ್ಕಳ ಸಮಗ್ರ ಅಭಿವೃದ್ಧಿಗೆ ಸಕಾರಾತ್ಮಕ ದೆಸೆಗೊಳಿಸಿತು. ವರದಿ ಬಿಎಂ ಬಿಸ್ನಾಳ್.
ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಒಂದು ಹೊಸ ಆಕ್ಟ್ ಅನ್ನು ತರಲಾಯಿತು. ಅದು ಆಕ್ಟ್ ಏನಪ್ಪಾ ಅಂತಂದ್ರ The Persons with Disability Act nineteen ninety five. ಇಲ್ಲಿ ಕಾನೂನು ಅಥವಾ ಸರ್ಕಾರ ಏನ್ ವಿಚಾರ ಮಾಡ್ತು ಅಂತಂದ್ರ, ಅಂಗವಿಕಲ ವ್ಯಕ್ತಿಗಳು ಕೂಡ ಜನಸಾಮಾನ್ಯ ಜನಸಾಮಾನ್ಯರಂಗ ಯಾಕೆ ಬದುಕಬಾರ್ದು? ಅವರಿಗೂ ಕೆಲವೊಂದು ಅನುಕೂಲತೆಗಳನ್ನ ಮಾಡಿಕೊಡೋ ಕೊಡೋನು. ಅವ್ರಿಗೂ ಬಸ್ ಏನಾರ ಫೆಸಿಲಿಟಿ ಬೇಕಾ? ಎಲ್ಲೋ ಒಂದು ಟ್ರಾವೆಲ್ ಮಾಡ್ಬೇಕಾದ್ರೆ ಏನಾರ ಒಂದು ಫೆಸಿಲಿಟೀಸ್ ಬೇಕಾಗ್ತಾವ. ಅವ್ರಿಗೂ ನಾವು ಕೆಲವೊಂದು ಅನುಕೂಲತೆಗಳನ್ನ ಮಾಡಿಕೊಳ್ಳೋಣ ಮಾಡಿಕೊಡೋಣ ಅಂತ ಹೇಳಿ ಏನ್ ಮಾಡ್ತಾರೆ ಅಂತಂದ್ರ, ಏಳು ವಿಧದ ಅಂಗವಿಕಲತೆಗಳನ್ನ ಇಲ್ಲಿ ಕೊಡ್ಲಾಗ್ತದೆ ಕೊಡ್ಲಾಗ್ತದೆ. ಮೊಟ್ಟ ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಏಳು ವಿಧದ ಅಂಗಲ ಅಂಗವಿಕಲತೆಗಳನ್ನ ಇಲ್ಲಿ ಕೊಟ್ರು. ಮೊದಲನೇದಾಗಿ.
ಅಂತವರು ನಿಮ್ಮ ಶಾಲೆ ಮುಖ್ಯೋಪಾಧ್ಯಾಯರಾಗಿದ್ದಾರೆ ಶ್ರೀ ಆ, ಶಶಿಧರ್ ಸರ್ ಅವರೇ, ಹಾಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ಮಕ್ಕಳ ಪಾಲಕ ಪೋಷಕರೇ, ಗೌರವಾನ್ವಿತ ಆ, ಪತ್ರಿಕಾ ಮಾಧ್ಯಮದ ಮಿತ್ರರೇ ಹಾಗೂ ಎಲ್ಲ ಕುಟುಂಬಕರೇ, ನನ್ನ ಮಿತ್ರರೇ, ಇಲ್ಲಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂತ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಬಹುಶಃ ಪಾಲಕ ಪೋಷಕರ ಸಭೆ ಅಂತ ಕರಿತಾ ಇದ್ದೀವಿ. ಇದಕ್ಕ ಮಹಾ.